ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ರಚ್ಚು ಮನೆಯವರ ವಿರುದ್ಧ ಸಿಡ್ತಿದ್ದಾಳೆ. ತನ್ನ ಅತ್ತೆ ಮನೆಯಿಂದ ಆಚೆ ಬರಲೇಬೇಕು, ರೂಮಿಂದ ಆಚೆ ಕೃಷ್ಣ ಜನ್ಮಾಷ್ಟಮಿಯಲ್ಲಿ ಪಾಲ್ಗೊಳ್ಳಲೇಬೇಕು ಅಂತ ಹೇಳಿದ್ರೆ ಇಲ್ಲಿ ರಾಣ ರಚ್ಚುಗೆ ಸಹಾಯ ಮಾಡ್ತಿದ್ದಾರೆ. ಹಾಗಿದ್ರೆ ಏನಪ್ಪಾ ಇದು, ರಾಣ ಬದಲಾಗ್ಬಿಟ್ವಾ? ದೇವಿಗೆ ನಿಜವಾಗ್ಲೂ ಕೂಡ ಮಾಸ್ಟರ್ ಸ್ಟ್ರೋಕ್ ಕೊಟ್ರ ರಾಣ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಹೆಂಗೆ ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ರಚ್ಚು ತನ್ನ ಅತ್ತೆ ಹತ್ರ ಹೋಗ್ತಾಳೆ. ಯಾಕಂದರೆ ಅತ್ತೆಗೆ ಕೃಷ್ಣ ಜನ್ಮಾಷ್ಟಮಿ ಎಲ್ಲ ಆಚರಿಸೋಕೆ ಆಸೆ ಇರ್ಬೋದು, ಅವರನ್ನು ಕೂಡ ಈ ಹಬ್ಬದಲ್ಲಿ ಭಾಗವಹಿಸುವ ಹಾಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅತ್ತೆ ಹತ್ರ ಹೋಗಿದ್ದೆ, ನಿಮಗೆ ಕೃಷ್ಣ ಜನ್ಮಾಷ್ಟಮಿಯಲ್ಲಿ ಬರೋದಕ್ಕೆ ಆಸೆ ಇದೆಯಾ ಅಂತ ಕೇಳಿದಾಗ ಅವರು ಕೂಡ ಲೆಟರಲ್ಲಿ ಹೌದು ನನಗೆ ಆಸೆ ಇದೆ ಅಂತ ಹೇಳಿ ಚಿಟ್ಟಲ್ಲಿ ಬರೀತಾರೆ. ಇದರಿಂದಾಗಿ ಖಂಡಿತ ನಿಮ್ಮನ್ನು ನಾನು ಹಬ್ಬದಲ್ಲಿ ಭಾಗವಹಿಸೋ ರೀತಿ ಮಾಡ್ತೀನಿ, ನಿಮ್ಗೆ ಏನೇನು ಬೇಕೋ ಹೇಳಿ ಎಲ್ಲವನ್ನ ಕೂಡ ಪ್ರಿಪೇರ್ ಮಾಡ್ತೀನಿ ಅಂದಾಗ ತನಗೆ ಗಸಗಸೆ ಪಾಯಸ ಅದು ಇದು ಏನೇನು ಇಷ್ಟನೋ ಎಲ್ಲವನ್ನ ಕೂಡ ಬರೆದು ಕೊಡ್ತಾರೆ. ಇದರಿಂದಾಗಿ ರಚ್ಚುಗೆ ತುಂಬ ಖುಷಿ ಆಗಿಬಿಡುತ್ತೆ. ಬಟ್ ದೇವಿ ಬರ್ತದ ಅದು ಗೊತ್ತಾಗಿದೆ ತಡ ಅಲ್ಲಿಂದ ಹೊರಟು ತನ್ನ ಜೀವ ಹತ್ರ ಬರ್ತಾಳೆ. ಜೀವ ಹತ್ರ ಬಂದಿದೆ, ಹ್ಯಾಪಿ ನ್ಯೂಸ್ ಜೀವ, ಖಂಡಿತವಾಗ್ಲೂ ಅತ್ತೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬದಲ್ಲಿ ಭಾಗವಹಿಸ್ತಾರಂತೆ, ಖಂಡಿತ ಅತ್ತೆಗೂ ಕೂಡ ಈ ಒಂದು ಹಬ್ಬದಲ್ಲಿ ಭಾಗವಹಿಸೋಕೆ ಇಷ್ಟ ಇದೆ ಅಂತ ಹೇಳಿ ಹೇಳಿದಾಗ ಜೀವಾಗೆ ನಿಜವಾಗ್ಲೂ ಖುಷಿ ಆಗ್ಬಿಡುತ್ತೆ. ಕೊನೆಗೂ ಅಮ್ಮ ಹೊರಗಡೆ ಬರ್ತಿದ್ದಾರೆ. ನಿಜವಾಗ್ಲೂ ಅಮ್ಮಂಗೂ ಕೂಡ ಹಬ್ಬ ಆಚರಿಸ್ಬೇಕು ಅಂತ ಅನ್ನಿಸ್ತದೆ ಅಂದರೆ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಅವರು ಕೂಡ ಕುಣಿದು ಕುಪ್ಪಳಿಸಿದ್ದಾರೆ. ಇದಕ್ಕೆಲ್ಲ ನೀವೇ ಕಾರಣ ಅಂತ ಹೇಳಿ ರಚುನ ಕೂಡ ಜೀವ ಹೊಗಳುತ್ತಿದ್ದಾರೆ. ಈ ಕಡೆ ಅಜ್ಜಿ ಬರ್ತಾರೆ ಅಮ್ಮ ಆ ಹಬ್ಬಕ್ಕೆ ಅಂದಾಗ, ಹೌದು ಪುಟ್ಟ ಅಜ್ಜಿ ಬರ್ತಾರೆ, ನಮ್ಮ ಜೊತೆ ಅವರು ಕೂಡ ಹಬ್ಬ ಆಚರಿಸ್ತಾರೆ ಅಂತ ರಚ್ಚು ಹೇಳ್ತಾರೆ. ನಂತರ ಮಗುಗೂ ಕೂಡ ತುಂಬ ಖುಷಿ ಆಗುತ್ತೆ. ತದನಂತರ ಕೃಷ್ಣ ಜನ್ಮಾಷ್ಟಮಿಗೆ ಎಲ್ಲ ರೀತಿಯ ಪ್ರಿಪ್ರೇಷನ್ಸ್ನ ಕೂಡ ಅರೇಂಜ್ಮೆಂಟ್ಸ್ನ ಕೂಡ ಜೀವ ಮತ್ತು ರಚ್ಚು ಇಬ್ಬರು ಕೂಡ ಸೇರಿಕೊಂಡು ಮಾಡಿದ್ದಾರೆ. ಈ ಕಡೆ ಮಗು ಕೂಡ ಅಲ್ಲೇ ಇದೆ. ತದನಂತರ ಮನೆಯವ್ರು ಎಲ್ಲರೂ ಕೂಡ ರೆಡಿ ಆಗಿದೆ ಕೃಷ್ಣ ಜನ್ಮಾಷ್ಟಮಿಗೆ ಅಂತ ಬರ್ತಾರೆ. ಬಟ್ ಅದರ ನಡುವೆ ಇಲ್ಲಿ ಜೀವ ನಾನು ನಿಮ್ಮ ಹತ್ರ ಎಲ್ಲ ಒಂದು ವಿಷಯ ಮಾತನಾಡಬೇಕು ಅಂತ ಹೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ರಾಣ ಹೌದೌದು, ಇತ್ತೀಚೆಗೆ ಈ ಮನೇಲಂತೂ ಯಾವಾಗಲೂ ಮೀಟಿಂಗ್ ನಡೀತಾನೆ ಇರುತ್ತಲ್ವ, ಏನು ಅನ್ಕೊಂಡ್ಬಿಡ್ತೀರ ನೀವೆಲ್ಲ ಅಂತ ಹೇಳ್ತಿದ್ದಾರೆ. ಅದು ಹಾಗಲ್ಲ, ನಾನು ನಿಮ್ಮ ಹತ್ರ ಎಲ್ಲ ಒಂದು ವಿಷಯ ಹೇಳಬೇಕಾಗಿತ್ತು. ನಾನೇ ಈ ಮನೆಗೆ ಬಂದು ಫಸ್ಟ್ ಮಾಡ್ತಿರೋ ಹಬ್ಬ ಇದು, ಅದಕ್ಕೋಸ್ಕರನೇ ಅತ್ತೆನ ಕೂಡ ಈ ಹಬ್ಬಕ್ಕೆ ಕರಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಅತ್ತೆ ಕೂಡ ಈ ಮನೆ ಈ ಹಬ್ಬಕ್ಕೆ ಬಂದರೆ ಚೆನ್ನಾಗಿರತ್ತೆ. ಮನೇಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ನಡೀತಿದೆ, ಈ ಒಂದು ಹಬ್ಬದಲ್ಲಿ ಮನೆ ಯಜಮಾನಿನೇ ಇಲ್ಲ ಅಂದರೆ ಹೇಗೆ? ಅದಕ್ಕೋಸ್ಕರ ಕಳೆ ಗುಂದಿದೆ, ಕಳೆ ಕಟ್ಟಬೇಕು ಅಂದರೆ ಅತ್ತೆ ಈ ಒಂದು ಹಬ್ಬಕ್ಕೆ ಬರಬೇಕು ಅಂತ ಹೇಳ್ತಾರೆ. ಇಲ್ಲ, ಅದು ಸಾಧ್ಯನೇ ಇಲ್ಲ, ಅತ್ತೆ ಅದು ಹೇಗೆ ಬರೋಕ್ಕಾಗತ್ತೆ ಅಕ್ಕ ಅಂತ ಕನಕಾಂಬರಿಯವರು ಹೇಳ್ತಿದ್ದಾರೆ. ಈ ಕಡೆ ಭವಾನಿಯವರು ಕೂಡ ಅದೇ ಹೇಳ್ತಾರೆ. ಈ ಕಡೆ ದೇವಿ ಅಂತೂ ಹೌದು, ಅದಕ್ಕೆ ದೊಡ್ಡಮ್ಮ ಎಲ್ಲ ಈ ಒಂದು ಹಬ್ಬಕ್ಕೆಲ್ಲ ಬರೋಕ್ಕೆ ಇಷ್ಟಪಡೋದಿಲ್ಲ. ಯಾಕಂದರೆ ಅವರು ಜನರ ಜೊತೆ ಬೆರೆಯೋದಕ್ಕೆ ಇಷ್ಟಪಡೋದಿಲ್ಲ. ಜನ ಅಂದರೆ ಇತ್ತೀಚೆಗೆ ಹೆದರ್ಕೋತಾರೆ, ಯಾಕೆ ರೀತಿ ಆಯಿತು ಅಂತ ಕೂಡ ಗೊತ್ತಿಲ್ಲ, ಜನರ ಜೊತೆ ಇರೋಕೆ ಅವ್ರಿಗೆ ಭಯ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬೇಡ, ಅದಕ್ಕೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾಳೆ ಇಲ್ಲಿ ದೇವಿ. ಆದರೆ ಇಲ್ಲಿ ಜೀವ ಮತ್ತು ರಚನಾ ಮಾತ್ರ ಇಲ್ಲ, ಅತ್ತೆ ಬರಲೇಬೇಕು ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ರಚ್ಚು ಅಂತೂ ನಿಜವಾಗ್ಲೂ ಅತ್ತೆ ಹೊರಗಡೆ ಬಂದರೆ ಎಲ್ಲರ ಜೊತೆಗೂಡಿ ಚೆನ್ನಾಗಿರ್ಬಹುದಲ್ವಾ ಅಂತ ಹೇಳ್ತಾರೆ. ಈ ಕಡೆ ಚಿಕ್ಕಪ್ಪ ಕೂಡ ರಚ್ಚುಗೆ ಸಾಥ್ ಕೊಡ್ತಿದ್ದಾರೆ. ಹೌದು, ಅದಕ್ಕೆ ಇಲ್ಲದೆ ಹಬ್ಬ ಹೇಗೆ ಮಾಡೋದು, ಅದಕ್ಕೆ ಕೂಡ ಬರಬೇಕಲ್ವ, ನಿಜವಾಗ್ಲೂ ಅವ್ರನ್ನ ಹುಷಾರಿಲ್ಲ ಅಂತ ರೂಮಲ್ಲಿ ಇಟ್ಟರೆ ಹೇಗೆ, ಹೊರಗಡೆ ಕರ್ಕೊಂಡು ಬಂದರೆ ಅವ್ರಿಗೂ ಕೂಡ ಮಾನಸಿಕ ಪರಿಸ್ಥಿತಿ ಸರಿ ಹೋಗುತ್ತೆ, ನಮ್ಗೆಲ್ಲರೂ ಕೂಡ ಜೊತೆ ಸೇರಿ ಅವರು ಕೂಡ ಮಾನಸಿಕವಾಗಿ ಸಗಿ ಸರಿ ಹೋಗಬಹುದು ಅಂತ ಹೇಳ್ತಾರೆ. ಈ ಕಡೆ ರಚ್ಚು ಕೂಡ ಹೌದು, ಮಾನಸಿಕವಾಗಿ ಸರಿ ಇಲ್ಲ ಅಂದರೆ ನಾವು ರೂಮಲ್ಲಿ ಕೂಡ ಹಾಕಬೇಕು, ಅಥವಾ ಎಲ್ಲರ ಜೊತೆ ಬರ್ತವ್ರು ಬರ್ತಾಗ ಅವರು ಸರಿ ಹೋಗ್ತಾರೋ. ಖಂಡಿತವಾಗ್ಲೂ ನಾವು ಅವ್ರಿಗೆ ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ಹೇಳಬೇಕೇ ಹೊರತು ಅದನ್ನು ಬಿಟ್ಟು ಈ ರೀತಿ ಕತ್ಲು ಕೋಣೆಯಲ್ಲಿ ಕೂಡಾಕೋದು ಎಷ್ಟು ಸರಿ ಅಂತ ರಚ್ಚು ಹೇಳ್ತಿದ್ದಾಳೆ. ಇಲ್ಲ ಅತ್ತೆ ಬರಲೇಬೇಕು ಅಂದಾಗ ಮನೆಯವ್ರು ಎಲ್ಲರೂ ಕೂಡ ಅಪೋಸ್ ಮಾಡ್ತಾರೆ. ಬಟ್ ಇಲ್ಲಿ ನಮ್ಮ ಮಾತಿಗೆ ಮರ್ಯಾದೆನೇ ಇಲ್ಲ ಅಂತ ಕನಕಾಂಬರಿಯವ್ರು ಕೂಡ ಹೇಳ್ತಿದ್ದಾರೆ. ಇದರ ನಡುವೆ ಇಲ್ಲಿ ಭವಾನಿಯವರ ಗಂಡ ಈ ಮನೇಲಿ ಯಾವುದಾದ್ರೂ ಒಂದು ಪ್ರಾಬ್ಲಮ್ಗೆ ನಮಗೆ ಸೊಲ್ಯೂಷನ್ ಸಿಗಲಿಲ್ಲ ಅಂದರೆ ನಾವು ಮೆಜಾರಿಟಿಗೆ ಹೋಗ್ತೀವಲ್ವ ಓಟ್ಗೆ, ಅದೇ ರೀತಿ ಈಗಲೂ ಕೂಡ ಮಾಡೋಣ ಅಂತ ಹೇಳ್ತಾರೆ. ಎಲ್ಲರೂ ಕೂಡ ಒಪ್ಕೋತಾರೆ. ಎಲ್ಲರ ಓಟ್ಗಳು ಕೂಡ ದೊಡ್ಡಮ್ಮ ಹೊರಗಡೆ ಬರಬಾರ್ದು ಅನ್ನೋದೇ ಇರತ್ತೆ ಜೀವ ತಾಯಿ. ಬಟ್ ಇಲ್ಲಿ ರಚ್ಚು, ಬಾಲ, ಹಾಗೆ ಮಗು, ಹಾಗೆ ಚಿಕ್ಕಪ್ಪ ಎಲ್ಲರ ಓಟ್ ಕೂಡ ಜೀವ, ಎಲ್ಲರ ಓಟ್ ಕೂಡ ಅಮ್ಮ ಆಚೆ ಬರಬೇಕು ಅನ್ನೋದ್ರಲ್ಲಿ ಇರುತ್ತೆ. ಬಟ್ ಇನ್ನು ರಾಣ ಓಟ್ ಮಾಡಬೇಕಾಗಿದೆ. ರಾಣ ಏನು ಓಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಎಲ್ಲ ಡಿಸಿಷನ್ ಆಗುತ್ತೆ. ಅದೇ ಕಾರಣಕ್ಕೆ ರಾಣ ನೀನು ಓಟ್ ಮಾಡಬೇಕು, ಹಾಗಾಗಿ ನೀನೇ ಹೇಳ್ಬಿಡು ಏನು ನಿರ್ಧಾರ ಅಂತ ಅಂತ ಹೇಳಿ ಚಿಕ್ಕಪ್ಪ ಕೇಳಿದಾಗ ನನ್ನ ನಿರ್ಧಾರ ಕೂಡ ಅಮ್ಮ ಹಬ್ಬಕ್ಕೆ ಬರಬೇಕು ಅಂತಾನೆ ಅಂತ ಹೇಳ್ತಾರೆ. ಫುಲ್ ಖುಷಿಯಾಗ್ಬಿಡುತ್ತೆ ಜೀವ ಮತ್ತು ರಚ್ಚುಗೆ. ಉಳ್ದವ್ರಿಗೆಲ್ಲ ಶಾಕ್ ಆಗುತ್ತೆ, ಏನಿದು ರಾಣ ಇಂಥ ಡಿಸಿಷನ್ ತೊಗೊಂಬಿಟ್ಟ ಅಂತ, ತುಂಬ thanks ಅಂತ ಹೇಳ್ತಾರೆ. ಜೊತೆಗೆ ದೇವಿ ಹೋಗಿ ದೊಡ್ಡಮ್ಮನ ರೆಡಿ ಮಾಡಿಸಿ ಕರ್ಕೊಂಡು ಬಾರ, ದೊಡ್ಡಮ್ಮ ಹಾಗೆ ಬಂದರೆ ಚೆನ್ನಾಗಿ ಕಾಣಿಸೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಅತ್ತೆನ ರೆಡಿ ಮಾಡಿಸಿ ಕರ್ಕೊಂಡು ಬಾ ಅಂತ ಹೇಳಿ ರಚ್ಚು ಹೇಳ್ತಾರೆ. ನಂತರ ಇಲ್ಲಿ ಜೀವ ಮತ್ತು ರಚ್ಚು ಮಾತಾಡ್ಕೋತಿದ್ದಾರೆ. ಮಗು ಕೂಡ ಅಲ್ಲೇ ಇದೆ. ನಿಜವಾಗ್ಲೂ ರಾಣ ಏನು ಅನ್ನೋದೇ ಅರ್ಥ ಆಗೋದಿಲ್ಲ. ನಿಜವಾಗ್ಲೂ ಅವರಿವತ್ತು ನಮ್ಮ ಜೊತೆ ಕೈ ಜೋಡಿಸಿದ್ದಕ್ಕೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಅತ್ತೆ ಹೊರಗಡೆ ಬರ್ತಿದ್ದಾರೆ ಅಂತ ಜೀವಾಗೆ ರಚ್ಚು ಹೇಳಿದ್ದಕ್ಕೆ ಅವನು ನನ್ನ ತಮ್ಮ, ಅವನಿಗೆ ನನ್ನ ಮೇಲೆ ಎಷ್ಟೇ ಸಿಟ್ಟಿರ್ಬೋದು, ಆದರೆ ಅಮ್ಮನ ವಿಷಯದಲ್ಲಿ ಇಬ್ಬರು ಕೂಡ ಅಮ್ಮನ ಮಕ್ಕಳೇ ಅಲ್ವಾ, ಇಬ್ರಿಗೂ ಕೂಡ ಅಮ್ಮನ ಮೇಲೆ ಪ್ರೀತಿ ಇರುತ್ತೆ ಅಂತ ಹೇಳಿ ಜೀವ ಹೇಳಿದಾಗ ಸದ್ಯ ಅತ್ತೆ ವಿಷಯದಲ್ಲಾದರೂ ನೀವಿಬ್ಬರು ಒಂದಾಗ್ತೀರ ಅಲ್ವಾ, ಅದೇ ಖುಷಿ ಅಂತ ರಚ್ಚು ಹೇಳ್ತಾಳೆ. ಆ ಜೊತೆಗೆ ಇಲ್ಲಿ ಮಗು ಕೂಡ ಹೌದು, ನಿಜವಾಗ್ಲೂ ರಾಣ ಚಿಕ್ಕಪ್ಪ ಹೊರಗಡೆ ಆ ರೀತಿ ಕಂಡ್ರೂ ಕೂಡ ನಾನು ಒಬ್ಬಳೇ ಇದ್ದಾಗ ಎಷ್ಟು ಚೆಂದ ಮಾತಾಡಿಸ್ತಾರೆ ಗೊತ್ತಾ ನನ್ನ ಹತ್ರ ಅಂತ ಹೇಳಿ ಕೃಷ್ಣ ಕೂಡ ಹೇಳ್ತದಾಳ. ನಂತರ ಈ ಕಡೆ ರಾಣನ ಕನಕಾಂಬರಿ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ, ಏನಿದು ರಾಣ, ಯಾಕೆ ನೀನು ಆ ರೀತಿ ಡಿಸಿಷನ್ ತಗೊಂಡೆ ಅಂತ ಕೇಳ್ತಿದ್ದಾರೆ. ಈ ಕಡೆ ಕಪಿಲ್ ಕೂಡ ಅದೇ ಪ್ರಶ್ನೆ ಮಾಡ್ತಿದ್ದಾರೆ. ನಾನು ಮಾಡಿದ್ರಿಂದ ಬೇರೆ ರೀಸನ್ ಇದೆ, ಈಗ ಅಮ್ಮ ಆಚೆ ಬಂದರೆ ಏನಾಗುತ್ತೆ, ನಾನು ಅಮ್ಮನ ಹತ್ರ ಹೋಗಿದ್ದೆ, ಈ ರೀತಿ ನನ್ನ ಸ್ಥಾನಮಾನ ಕಿತ್ಕೊಂಡ್ಬಿಟ್ಟ ಅಂತ ಹೇಳ್ತೀನಿ, ಆಗ ಅಮ್ಮ ಏನು ಮಾಡ್ತಾರೆ, ಅವನಿಗೆ ಚೆನ್ನಾಗಿ ಹೊಡಿತಾರೆ, ಬೈತಾರೆ ಅಂತ ಹೇಳಿ ಕಪಿಲ್ ಹೇಳ್ತಾರೆ. ಹೌದೌದು, ಅದೇ ರೀತಿ ಆಗೋದು, ನನ್ನ ಕೆಲಸ ಇರೋದೇ ಇದು, ನಾನು ನನ್ನ ಕೆಲಸ ಮಾಡ್ಕೊಳ್ಳೋದಕ್ಕೋಸ್ಕರನೇ ಈ ರೀತಿಯಾಗಿ ನಾನು ಅವ್ರಿಗೆ ಸಪೋರ್ಟ್ ಮಾಡಿದ್ದು ಅಂತ ರಾಣ ಹೇಳ್ತಾರೆ. ಅಷ್ಟರಲ್ಲಿ ರಚ್ಚು ಅಲ್ಲಿಗೆ ಬರ್ತಾರೆ.
ಆ ಅತ್ತೆ ಹಬ್ಬಕ್ಕೆ ಬರ್ತಿದ್ದಾರೆ, ಸುಮ್ಮನೆ ಸಿಂಪಲಾಗಿ ಬಂದರೆ ಚೆನ್ನಾಗಿ ಕಾಣಿಸೋದಿಲ್ಲ, ಅವರು ರಾಣಿ ಥರ ಬರಬೇಕು, ರಾಜಮಾತೆ ಅವರು. ಅದಕ್ಕೋಸ್ಕರ ಒಡವೆ ಕೇಳೋಕೆ ಹೋಗಿದ್ದೆ, ದೇವಿ ತನ್ನ ಹತ್ರ ಇಲ್ಲ, ನಿಮ್ಮ ಹತ್ರ ಇದೆ ಅಂದರು, ದಯವಿಟ್ಟು ಕೊಡ್ತೀರಾ ಅಂತ ರಾಣನ ಕೇಳಿದ್ದಕ್ಕೆ, ಅಯ್ಯೋ ನಮ್ಮ ಹತ್ರ ಏನಿದೆ, ನಾವು ಕೆಲಸದವರು, ನಿಜವಾಗ್ಲೂ ಎಲ್ಲ ಯಜಮಾನ್ರು ನೀವಲ್ವ, ನಮ್ಮ ಹತ್ರ ಎಲ್ಲಿಂದ ಒಡವೆ ಬರಬೇಕು ಅಂತ ತುಂಬ ವ್ಯಂಗ್ಯ ಮಾಡಿ ಮಾತಾಡ್ಬಿಡ್ತಾರೆ. ಇದರಿಂದಾಗಿ ರಚ್ಚುಗೆ ತಲೆ ಕೆಟ್ಟೋಗುತ್ತೆ. ಹೋಗಿದ್ದೆ ನೋಡಿ ಜೀವ, ಅಲ್ಲಿ ನೋಡಿದ್ರೆ ನಮಗೆ ಸಪೋರ್ಟ್ ಮಾಡಿದ್ರು, ಈಗ ಒಡವೆ ಕೇಳಿದ್ರೆ ಏನೇನೋ ಮಾತಾಡಿ ಇಲ್ಲ ಅಂತ ಹೇಳ್ತಿದ್ದಾರೆ, ನಿಜವಾಗ್ಲೂ ಅವರು ಹೇಗೆ ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳಿ ಜೀವಾಗೆ ರಚ್ಚು ಹೇಳಿದಾಗ ಪರವಾಗಿಲ್ಲ ಬಿಡಿ ಅವನು ಹಾಗೇನೆ ಅಂತ ಹೇಳ್ತಾರೆ. ಹಾಗಿದ್ರೆ ಅಜ್ಜಿಗೆ ಒಡವೆ ಎಲ್ಲಿ ಅಂತ ಹೇಳಿ ಮಗು ಕೇಳಿದ್ದಕ್ಕೆ ನಾನು ತೊಗೊಂಡು ಬರ್ತೀನಿ ಅಂತ ಜೀವ ಹೇಳ್ತಿದ್ದಾರೆ. ಕೊನೆಗೂ ಇಲ್ಲಿ ಒಡವೆ ತೊಗೊಂಡು ಬರ್ತಾರೆ. ಅದನ್ನು ತಂದು ದೇವಿಗೆ ಕೊಟ್ಟು ಹೋಗಿ ಅತ್ತೆಗೆ ಕೊಟ್ಟು ಅಲಂಕಾರ ಮಾಡಿ ಕರ್ಕೊಂಡು ಬಾ ದೇವಿ ಅಂತ ಹೇಳಿ ರಚ್ಚು ಹೇಳ್ತಾರೆ. ಈ ಕಡೆ ತುಂಬ ಒಳ್ಳೆಯವ್ರ ಥರ ದೇವಿ ಹೋಗಿದ್ದೆ. ಎಲ್ಲರೂ ಕೂಡ ಪೂಜೆಯಲ್ಲಿ ಕಾಯ್ತಾ ಜೀವ ತಾಯಿಗೋಸ್ಕರ ವೆಯ್ಟ್ ಮಾಡ್ತಿದ್ರೆ ದೇವಿ ಸುಮ್ಮನೆ ಹಾಗೆ ತಟ್ಟೆ ಇಟ್ಕೊಂಡು ವಾಪಸ್ ಆಗಿಬಿಡ್ತಾರೆ. ಅದು ದೊಡ್ಡಮ್ಮ ಪೂಜೆಗೆ ಬರೋದಿಲ್ಲ, ನೀವೇ ಮಾಡ್ಕೊಳ್ಳಿ, ನಂಗೆ ಬರೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿಬಿಟ್ರು ಅಂತ ಹೇಳ್ತಿದ್ದಾಳೆ. ಹಾಗಾಗಿ ಎಲ್ಲರೂ ಕೂಡ ನಿಜವಾಗ್ಲೂ ಶಾಕ್ಗೆ ಒಳಗಾಗ್ತಿದ್ದಾರೆ. ಏನಪ್ಪ ಇದು, ಹೇಗೆ ರೀತಿ ಆಗೋದಕ್ಕೆ ಸಾಧ್ಯ, ನಿಜವಾಗ್ಲೂ ಅತ್ತೆನೇ ನನ್ನ ಹತ್ರ ಹೇಳಿದ್ರಲ್ಲ ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲ, ಅತ್ತೆ ಪೂಜೆಗೆ ಬರೋಕೆ ಇಷ್ಟ ಇದೆ, ಖಂಡಿತ ಅವರು ಪೂಜೆಗೆ ಬರೋದಿಲ್ಲ ಅಂತ ಹೇಳೋಕೆ ಸಾಧ್ಯನೇ ಇಲ್ಲ, ಯಾಕೆ ಆ ರೀತಿ ಹೇಳೋಕ್ಕಾಗತ್ತೆ ಅವರು ಅಂತ ಹೇಳಿ ಸತ್ಯನೇ ಹೇಳೋಕೆ ಮುಂದಾಗ್ಬಿಡ್ತಿದ್ದಾಳೆ ರಚ್ಚು. ನನಗೆ ಹೇಳಿದ್ದಾರೆ ಅವರು ಹಾಗೆ ಹಿಂಗೆ ಅಂತ. ಆದರೆ ಅಲ್ಲಿ ಜೀವ ಮತ್ತು ಮಗು ಇಬ್ಬರು ಕೂಡ ಅಲ್ಲಿ ರಚ್ಚುನ ತಡೀತಾರೆ. ಇಲ್ಲಿ ದೇವಿ ಏನು ಏನು ಕರಾಮತ್ ಮಾಡಿರ್ಬೋದು ಅತ್ತೆ ಹೊರಗಡೆ ಬರದೇ ಇರೋದಕ್ಕೆ ಅಂತ ಹೇಳಿ ಇಲ್ಲಿ ರಚ್ಚುಗೆ ಡೌಟ್ ಬರೋದಂತೂ ಖಂಡಿತ ನಿಜ. ಅವಳ ಹತ್ರ ಹೋದಾಗ ಅತ್ತೆ ಬರ್ತೀನಿ, ತನಗಿಷ್ಟ ಆದದ್ದು ಎಲ್ಲ ಖಾದ್ಯನ ಮಾಡಿ ಅಂದಿದ್ರು. ಆದರೆ ಒಂದು ಕ್ಷಣ ದೇವಿ ಹೋಗಿದ್ದೆ ಅತ್ತೆ ಬರೋದಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಾದರೆ ಈ ಮನೇಲೇ ಯಾರೋ ಇದ್ದಾರೆ, ಏನೋ ಮಾಡ್ತಿದ್ದಾರೆ ಅತ್ತೆಗೆ ಅನ್ನೋದನ್ನು ಹುಡುಕ್ಲೇಬೇಕು ಅಂತ ಹೇಳಿ ಇಲ್ಲಿ ರಚ್ಚು ತೀರ್ಮಾನ ಮಾಡ್ಕೊಂಡಿದ್ದಾಗಿದೆ. ಹಾಗಿದ್ರೆ ಇದರಿಂದ ಇರ್ತಕ್ಕಂಥದ್ದು ದೇವಿ ಕೈವಾಡ ಅನ್ನೋದು ಗೊತ್ತಾಗುತ್ತೆ ರಚ್ಚುಗೆ, ಕಾದು ನೋಡಬೇಕಿದೆ.